ನನ್ನ ಮುದ್ದಿನ ಮಕ್ಕಳೇ, ಇಂದು ನಾವು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯಲ್ಲಿ 1ನೇ ತರಗತಿಯ ಗಣಿತ ವಿಷಯದ 11ನೇ ದಿನದ ಅಭ್ಯಾಸದ ಹಾಳೆಯಲ್ಲಿ 3ರ ಒಂದು ಅಂಕಿಯನ್ನು ಯಾವ ರೀತಿಯಾಗಿ ಬರೆಯಬೇಕು, ಯಾವ ರೀತಿ ಬಣ್ಣ ತುಂಬಬೇಕು. ಹಿಂದಿನ ಅವಧಿಯಲ್ಲಿ 1 ಮತ್ತು 2ರ ಒಂದು ಅಂಕಿಯನ್ನು ಯಾವ ರೀತಿಯಾಗಿ ಬರೆಯಬೇಕು ಅನ್ನೋದು ನೋಡಿದ್ರಿ. ಇವತ್ತು 3 ಎಂಬ ಅಂಕಿಯನ್ನು ಯಾವ ರೀತಿಯಾಗಿ ಬರೆದು ನೋಡೋಣ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಚಿತ್ರ ಯಾವ್ದು ಕೊಟ್ಟಿದ್ದಾರೆ? ಮಂಗದ ಚಿತ್ರ. ಆ ಮಂಗಗಳು ಎಷ್ಟಿದಾವೆ? 1, 2, 3, 3. ಇನ್ನು ಎರಡನೇ ಚಿತ್ರ ಮಾವಿನ ಹಣ್ಣಿನ ಚಿತ್ರ. 1, 2, 3, ಅದು ಕೂಡ 3 ಇದೆ. ಇನ್ನು ಮೂರನೇ ಚಿತ್ರ ಯಾವುದಿದ್ದಾವೆ? ಒಂದು ಸೇಬು ಹಣ್ಣಿನ ಚಿತ್ರವಿದೆ. ಎಷ್ಟಿದಾವೆ ಇಲ್ಲಿ ಸೇಬು ಹಣ್ಣುಗಳು? 1, 2, 3. ಅದೇ ರೀತಿಯಾಗಿ 3, 1, 2, 3 ಹೂವಿನ ಚಿತ್ರಣ ಕೂಡ ಇದೆ. ಈ ರೀತಿಯಾಗಿ 3ರ ಕಲ್ಪನೆ ಆಯಿತು. ಅದೇ ರೀತಿಯಾಗಿ 3ನ್ನು ನೀವು ಯಾವ ರೀತಿಯಾಗಿ ಬರೆಯುವುದು ನೋಡಿಲೆ, ನಾ ಬರೆದು ತೋರಿಸ್ತೇನೆ ನೋಡ್ರಿ. ಒಂದು ಬಾಣದ ಗುರುತನ್ನು ಕೊಟ್ಟಿದ್ದಾರೆ, ಈ ರೀತಿ ಬರಿಬೇಕು ನೋಡಿಲೆ. ಈ ರೀತಿಯಾಗಿ 3ನ್ನು ಬರೆಯಲು, 3ರ ಒಂದು ಅಂಕಿಯನ್ನು ಬರೆಯಲು ಪ್ರಯತ್ನ ಮಾಡಬೇಕು. ಈ ರೀತಿಯ ಮೇಲಿನಿಂದ ಕೆಳಗೆ ಬರಬೇಕು. ಈ ರೀತಿಯಾಗಿ 3ನ್ನು ಬರೆಯಲು ಪ್ರಯತ್ನ ಮಾಡಬೇಕು. ಈ 3ನ್ನು ಹೇಳುತ್ತಾ ಬಣ್ಣ ತುಂಬು ಅಂತಂದಿದ್ದಾರೆ. ಈ ರೀತಿ ಬಣ್ಣವನ್ನು ತುಂಬಬೇಕು. ಈ 3 ಒಂದು ಅಂಕಿಗೆ ಈ ರೀತಿ ಬಣ್ಣ ತುಂಬಲು ಪ್ರಯತ್ನ ಮಾಡಬೇಕು. ನೋಡಿ, ಇಲ್ಲಿ ನಾನು ಯಾವ ರೀತಿಯಾಗಿ ತುಂಬ್ತಾ ಇದ್ದೀನಿ, ಅದು ಕ್ರೇಯಾನ್ಸ್ ಬಣ್ಣದಿಂದನೇ ತುಂಬಬೇಕು. ಈ ರೀತಿಯಾಗಿ 3ರ ಒಂದು ಅಂಕಿಗೆ ನಾವು ಬಣ್ಣವನ್ನು, ನಿಮಗೆ ಯಾವ ಬಣ್ಣ ಇಷ್ಟ ಅಲ್ಲ ಆ ಬಣ್ಣವನ್ನು ಕ್ರೇಯಾನ್ಸ್ ಬಣ್ಣದಿಂದ ತುಂಬಬೇಕು. ಈ ರೀತಿಯಾಗಿ ತುಂಬಬೇಕು. ಈಗ ಬಣ್ಣವನ್ನು ತುಂಬಿದ್ರಿ. ಈಗ ಮುಂದಿಂದಾಗಿ 3ನ್ನು ಹೇಳುತ್ತಾ ಕೆಳಗಿನ ಬಾಕ್ಸ್ನಲ್ಲಿ ಬರೆದು ರೂಢಿ ಮಾಡು. ಈ 1 ಮತ್ತು 2ನ್ನು ಯಾವ ರೀತಿಯಾಗಿ ಬರೆದ್ರಲ್ಲ ಹಂಗೆ 3ನ್ನು ಈ ರೀತಿಯಾಗಿ ಈ ಡಾಟ್ಗಳನ್ನ ಕೂಡಿಸ್ಬೇಕು. ಈ ರೀತಿ 3 3 ಹೀಗೆ ಅಂಕಿಯನ್ನು ಹೇಳುತ್ತಾ 3 ಈ ರೀತಿಯಾಗಿ ಬರೆಯಬೇಕು. ನೋಡ್ರಿ ಯಾವ ರೀತಿ ಬರೀತೆ ನೋಡ್ರಿ. 3 3 3 3 3 3 3. ಈ ರೀತಿಯಾಗಿ ಮುಂದಿನ ಒಂದು ಬಾಕ್ಸ್ಗಳನ್ನು ನೀವೇ ತುಂಬಿ 3ರ ಒಂದು ಅಂಕಿಯನ್ನು ಬರೆಯಬೇಕು. ಇನ್ನು 4 ಯಾವ ರೀತಿಯಾಗಿ ಬರೆಯಬೇಕು ನೋಡೋಣ ಮಕ್ಕಳೇ. ಇಲ್ಲಿ ನೋಡ್ರಿ, 4ನ್ನು ಯಾವ ರೀತಿಯಾಗಿ ಬರಿಬೇಕು ಹಾಗೂ 4ಕ್ಕೆ 4 ಒಂದು ಅಂಕಿ ಯಾವ ರೀತಿ ಬಣ್ಣ ತುಂಬುದು ನೋಡೋಣ.
ಇಲ್ಲಿ ಯಾವ ಚಿತ್ರವಿದೆ? ಗಾಳಿಪಟದ ಚಿತ್ರವಿದೆ. ಎಷ್ಟಿದಾವೆ ನೋಡೋಣ. 1, 2, 3, 4. 4 ಆಯಿತು. ಇಲ್ಲಿ ಹುಡುಗಿಯರ ಚಿತ್ರವಿದೆ. ಎಷ್ಟು ಹುಡುಗಿಯರಿದ್ದಾರೆ? 1, 2, 3, 4. ಅದೇ ರೀತಿಯಾಗಿ ಇಲ್ಲಿ ಕುರ್ಚಿಗಳ ಚಿತ್ರ ಇದೆ. 1, 2, 3, 4. 4 ಕುರ್ಚಿಗಳು ಇದ್ದಾವೆ. ಅದೇ ರೀತಿ ಇದೇನಿದು ನೋಡಿ ಮಕ್ಕಳೇ, ಇದು ಒಂದು ಡ್ರಮ್ ಆಕಾರದ ಒಂದು ಚಿತ್ರ ಕಾಣಿಸುತ್ತದೆ, ಹೌದಲ್ಲ? 1, 2, 3, 4. ಈ ರೀತಿಯಾಗಿ ನೀವು 4ರ ಒಂದು ಅಂಕಿಯ ಒಂದು ಕಲ್ಪನೆ ಆಯಿತು. ಇದನ್ನು ಈಗ 4ನ್ನು ಯಾವ ರೀತಿಯಾಗಿ ಬರೆಯಬೇಕು ನೋಡೋಣ. ಇಲ್ಲಿ ಬಾಣದ ಗುರುತನ್ನು ಕೊಟ್ಟಿದ್ದಾರೆ, ಅದೇ ರೀತಿ ನಾವೀಗ ಬರೆಯೋಣ ನೋಡೋಣ. ಇನ್ನು ನೋಡ್ರಿ, ಈ ರೀತಿಯಾಗಿ ಬರೀಬೇಕು. ಈ ರೀತಿ ಫಸ್ಟ್ ಹಿಂಗೆ ಮೇಲಿನಿಂದ ತೆಗೆದುಕೊಳ್ಬೇಕು. ಅದೇ ರೀತಿ ಹಿಂಗೆ ಈ ರೀತಿ ಮಾಡಬೇಕು. ಮತ್ತು ಈ ರೀತಿಯಾಗಿ ಮೇಲಿಂದ ಕೆಳಗೆ ಈ ರೀತಿ ಬರಬೇಕು. ಇನ್ನೊಮ್ಮೆ ತೋರಿಸ್ತೀನಿ ನೋಡ್ರಿ. ಈ ರೀತಿ ಮೇಲಿನಿಂದ ಹೀಗೆ ಈ ರೀತಿ ಹಾಗೂ ಈ ರೀತಿ ಕೂಡಿಸ್ಬೇಕು. ಇದು 4. ಈ 4ನ ಅಂಕಿಯನ್ನು ಹೇಳುತ್ತಾ ನೀವು ಕ್ರೇಯಾನ್ಸ್ ಬಣ್ಣದಿಂದ ಈ 4ಕ್ಕೆ ಬಣ್ಣವನ್ನು ತುಂಬಬೇಕು. ನೋಡ್ರಿಲೇ, ಈ ರೀತಿ ತುಂಬುತ್ತಾ ಹೋಗಬೇಕು. ಈ ರೀತಿಯಾಗಿ 4 ಎಂಬ ಅಂಕಿಗೆ ನೀವು ಬಣ್ಣವನ್ನು ತುಂಬಲು ಪ್ರಯತ್ನ ಮಾಡಬೇಕು. ನೋಡಿಲ್ಲಿ, ಈ ರೀತಿ ತುಂಬಬೇಕು. ತುಂಬಿದ್ರಲ್ಲ? ಈಗ 4 ಅಂಕಿಯನ್ನು ಯಾವ ರೀತಿ ಬರೆಯೋಣ ನೋಡೋಣ. 1, 2, 3ರ ಅಂಕಿಯನ್ನು ಬರೆದ್ರಿ. ಈಗ 4 ಕೂಡ ಅದೇ ರೀತಿಯಾಗಿ ಈ ರೀತಿ ಬರೆಯಬೇಕು. ನಾ ಹೆಂಗೆ ಯಾವ ರೀತಿ ಬರಿತೀನಿ ನೋಡ್ರಿ. ಈ ಡಾಟ್ಸ್ಗಳನ್ನು ಕೂಡಿಸ್ಬೇಕು. ಈ ರೀತಿ ಹೀಗೆ ಹೀಗೆ ಈ ರೀತಿಯಾಗಿ ಡಾಟ್ಗಳನ್ನು ನೀವು ಡಾಟ್ಸ್ಗಳನ್ನು ಕೂಡಿಸ್ಬೇಕು. ಕೂಡಿಸುತ್ತಾ 4 ಅಂಕಿಯನ್ನು ಹೇಳುತ್ತಾ ಬರಿಬೇಕು. 4 ನೋಡಿಲೆ, ಈ ರೀತಿ 4 ಅಂಕಿಯನ್ನು ಬರೆಯಲು ಪ್ರಯತ್ನ ಮಾಡಬೇಕು. ನೋಡಿ, ಈ ರೀತಿ ಮುಂದಿನ ಒಂದು ಖಾಲಿ ಬಾಕ್ಸನ್ನು ಕೂಡ ಇವುಗಳನ್ನ ನೀವೇ ಬರೆದು ಓದುತ್ತಾ ಅಂಕಿಗಳನ್ನು ಹೇಳುತ್ತಾ ಈ ರೀತಿ ನೀವು ತುಂಬಬೇಕು, ಬರೆಯಬೇಕು. ಇಷ್ಟು 3 ಮತ್ತು 4 ಎಂಬ ಅಂಕಿಯ ಬಗ್ಗೆ ಯಾವ ರೀತಿ ಬರಿಬೇಕು, ಯಾವ ರೀತಿ ಓದಬೇಕು ಅನ್ನೋದ್ರ ಬಗ್ಗೆ ನೋಡಿದ್ರಲ್ಲ ಮಕ್ಕಳೇ. ಇವುಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದು ದಿನಾಲೂ ಅಂಕಿಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.